ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ, ಸುಸ್ವಾಗತ. ಓಕೆ, ಮೊನ್ನೆ ಎಲ್ಲ ವಿಡಿಯೋಸ್ ಹಾಕ್ತಾ ಇದೀವಿ, ಎಲ್ಲರೂ ನೋಡ್ತಾ ಇದ್ದೀರಲ್ವಾ? ಚೆನ್ನಾಗಿ ಬರ್ತಾ ಇದೆ ಅಲ್ಲ? ಆಮೇಲೆ ಸರ್ಟಿಫಿಕೇಟ್ ತಗೊಂಡವ್ರಿಗಂತೂ ಫುಲ್ ದಿಲ್ ಖುಷಿಯಾಗಿ ಖುಷಿಯಾಗಿದ್ದಾರೆ. ಓಕೆ, ಈ ಬ್ಯಾಚ್ ಅವ್ರಿಗೆ ನೆಕ್ಸ್ಟ್ ನೆಕ್ಸ್ಟ್ ತ್ರೀ ಮಂತ್ಸ್ ಆದಮೇಲೆ ಅವ್ರಿಗೆ ಸರ್ಟಿಫಿಕೇಟ್ ಸಿಗುತ್ತೆ. ಓಕೆ, ಸರ್ಟಿಫಿಕೇಟ್ ಎಲ್ಲ ಕೊಟ್ ಕೊಟ್ಟಾಯ್ತು. ನೆಕ್ಸ್ಟ್ ಅವ್ರಿಗೆ ಹೇಳಿದ್ದೆ, ಗೇಮ್ಸ್ ಎಲ್ಲ ಆಡಿಸಿದ್ದೆ. ಎಲ್ಲ ಗೇಮ್ಸ್ಗಳು ತುಂಬ ಚೆನ್ನಾಗಿ ಬಂದಿದೆ. ಆ ಗೇಮ್ಸ್ನ ನೋಡಿ, ಆಯಿತಾ? ಗೇಮ್ಸ್ ನೋಡಾದ್ಮೇಲೆ ವಿನ್ ಆದವ್ರಿಗೆ ಇಲ್ಲೇ ಲೈವ್ ಲೈವಲ್ಲಿ ಗಿಫ್ಟ್ ಎಲ್ಲ ಕೊಟ್ಟಿದ್ದೀನಿ, ಆ ವಿಡಿಯೋ ಹಾಕ್ತೀನಿ. ಗೇಮ್ಸು ಪ್ಲಸ್ ವಿಡಿಯೋ, ಗಿಫ್ಟ್ ಕೊಟ್ಟಿರೋ ವಿಡಿಯೋಸ್ ಎರಡು ಒಟ್ಟೊಟ್ಟಿಗೆ ಬರುತ್ತೆ. ಆಡೋಕ್ಕೆ ಆಡ್ಸಕ್ಕೆ ನಾವು ರೆಡಿ ಇದ್ವಿ, ಆಟ ಆಡೋಕ್ಕೆ ನಮ್ಮ ಸ್ಟೂಡೆಂಟ್ಸ್ ರೆಡಿ ಇದ್ದು, ಆಟ ಆಡಿ ಸಕ್ಸಸ್ ಆಗಿದ್ದಾರೆ. ಅದನ್ನ ನೋಡೋಕೆ ನೀವು ರೆಡಿ ಇದ್ದೀರಾ? ಎಸ್ ಮ್ಯಾಮ್, ನಮಗೂ ಜೋಶ್ ಇದೆ ಅಂತಿದ್ದೀರಾ? ಎಸ್, ಆಟ ಆಡಿರೋದು ಖುಷಿಯಾಗಿ ನೋಡ್ತಿರ್ತಾರೆ. ನಾವ್ ಹೆಂಗ್ ಆಟಿರ್ಬೋ ಆಟ ಆಡಿರ್ಬೋದು ಅಂತ ಖುಷಿಯಾಗಿ ನೋಡ್ತಾ ಇರ್ತಾರೆ. ಈಗ ಫ್ಯಾಮಿಲೀಸ್ಗೆಲ್ಲ ತೋರಿಸ್ತಾರೆ, ನೋಡಿ ನಾವು ಆಟ ಆಡಿದ್ವಿ, ಆನ್ಲೈನಲ್ಲೂ ಆಟ ಆಡ್ಬೋದು ಅನ್ನೋದನ್ನ ತೋರಿಸಿದ್ವಿ. ನಾವು ಆಫ್ಲೈನಲ್ಲೆಲ್ಲ ಆಟ ಆಡ್ತೀವಿ, ಓಕೆ ಡನ್, ಗೆಲ್ತೀವಿ, ಸೋಲ್ತೀವಿ, ಗಿಫ್ಟ್ಗಳು ಸಿಗುತ್ತೆ. ಆದ್ರೆ ಆನ್ಲೈನಲ್ಲೂ ಕೂಡ ನಾವು ಆಟ ಆಡಿಸಿ ಗೆಲ್ಸಿದೀವಿ ಗೊತ್ತಾ? ಗೆಲ್ತವ್ರಿಗೂ ಪ್ರೈಸ್ ಕೊಟ್ಟಿದ್ವಿ. ಯಾವ ರೀತಿ ಪ್ರೈಸ್ ಕೊಟ್ಟಿದ್ವಿ ಗೊತ್ತಾ? ನೋಡಿ, ಮಿಸ್ ಮಾಡ್ದೆ ನೋಡಿ. ಬನ್ನಿ ಹೋಗೋಣ, ನೋಡೋಣ. ನಿನ್ನೆ ವಿಡಿಯೋದಲ್ಲೆಲ್ಲ ನಿಮಗೆ ಆನ್ಲೈನಲ್ಲಿ ಗೇಮ್ಸ್ ಆಡಿದೆಲ್ಲ ನೋಡಿದ್ರಿ ಅಲ್ವಾ? ಇವತ್ತು ಲೈವ್ ಕ್ಲಾಸ್ ಅವ್ರಿಗೆ ನಾವು ಲೆಮನ್ ಅಂಡ್ ಸ್ಪೂನ್ ರೇಸ್ನ ಆಡಿಸ್ತಾ ಇದ್ದೀವಿ. ನೋಡ್ತೀರಲ್ಲ, ಬನ್ನಿ ನೋಡಿ.
ನವ್ಯ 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 ಓಡು, ನವ್ಯ ಓಡು, ನವ್ಯ ಓಡು. ಓಡು ಪೂರ್ಣಿಮಾ, ಓಡು ಪೂರ್ಣಿಮಾ.
ಫಸ್ಟ್ ಯಾವ್ದ್ರಲ್ಲಿ ವಿನ್ ಆಗಿದ್ಯಾರು? ಸೆಕೆಂಡ್ ಕನಕ.
ಕನಕ.
ಓಕೆ, ಈಗ ಟೀಚರ್ಸ್ ಬನ್ನಿ.
Wow wow wow. ಬನ್ನಿ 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 ಬನ್ನಿ. Okay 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 okay.
ಓಕೆ, ಗೇಮ್ ನೋಡಿದ್ರ ಖುಷಿ ಆಯ್ತಾ? ನಾಳೆ ಕ ನಾಳೆ ವಿಡಿಯೋದಲ್ಲಿ ಕಬಡ್ಡಿ ಆಟ ಆಡಿದ್ದೀವಿ ಗೊತ್ತಾ? ಅದನ್ನ ನಾಳೆ ಹಾಕ್ತೀನಿ, ಮಿಸ್ ಮಾಡದೆ ನೋಡಿ. ಓಕೆ, ಈ ವಿಡಿಯೋ ಇಷ್ಟ ಆಗದೆ ಏನು ಮಾಡಬೇಕು? ಪಡಪಡ ಅಂತ ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.